ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಈ ನಾಲ್ಕು ರಾಶಿಗಳ ಬಾಳಲ್ಲಿ ಚಮತ್ಕಾರವನ್ನೇ ಮಾಡ್ತಾನೆ ಮಂಗಳ. ಮಂಗಳನ ಉದಯ ಆಗಿದೆ. ಹಾಗಾಗಿ ಈ ನಾಲ್ಕು ರಾಶಿಯವರಿಗೆ ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗುವಂತಹ ಸಮಯ. ಧನುರಾಶಿಯಲ್ಲಿ ಮಂಗಳನ ಉದಯ ಆಗಿದೆ. ಕೆಲವು ರಾಶಿಯ ಜನರಿಗೆ ಅದೃಷ್ಟ ಸಿಗತ್ತೆ. ನೋಡಿ, ನವಗ್ರಹಗಳಲ್ಲಿ ಪ್ರಮುಖ ಗ್ರಹ ಮಂಗಳ. ಜ್ಯೋತಿಷ್ಯದಲ್ಲಿ ಶೌರ್ಯ ಮತ್ತು ಧೈರ್ಯದ ಅಂಶ ಅಂತ ಹೇಳಲಾಗತ್ತೆ. ಜಾತಕದಲ್ಲಿ ಮಂಗಳನ ಸ್ಥಾನ ಶುಭವಾಗಿದ್ರೆ ವ್ಯಕ್ತಿಯ ದೈಹಿಕ ಮಾನಸಿಕ ಶಕ್ತಿ ಎರಡೂ ಕೂಡ ವೃದ್ಧಿಯಾಗತ್ತೆ. ನೋಡಿ, ಮಂಗಳ ಧನುರ್ರಾಶಿಯಲ್ಲಿ ಉದಯಿಸ್ತಾ ಇರೋದ್ರಿಂದ ಈ ನಾಲ್ಕು ರಾಶಿಯವರಿಗೆ ಒಳ್ಳೇದಾಗತ್ತೆ. ಮೊದಲ ರಾಶಿ ಮೇಷರಾಶಿ. ನೋಡಿ, ಧನುರ್ರಾಶಿಯಲ್ಲಿ ಮಂಗಳನ ಉದಯ ಮೇಷರಾಶಿಯವರಿಗೆ ಬಹಳಷ್ಟು ಶುಭಕರವಾಗಿದೆ. ಮೇಷರಾಶಿಯವರಿಗೆ ಅನಿರೀಕ್ಷಿತ ಪ್ರಯೋಜನಗಳು ಸಿಗುತ್ತೆ. ನೀವು ಪ್ರವಾಸಕ್ಕೆ ಹೋಗುವಂತ ಸಾಧ್ಯತೆ ಇದೆ. ಅದರಲ್ಲಿ ಖಂಡಿತ ನೀವು ಬಹಳ ಸಂತೋಷವನ್ನ ಅನುಭವಿಸ್ತೀರಾ. ಪ್ರವಾಸವೂ ಕೂಡ ನಿಮಗೆ ಸಾಕಷ್ಟು ಪ್ರಯೋಜನವನ್ನ ಉಂಟು ಮಾಡುತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿ ಮೇಷರಾಶಿಯವರು ಬಹಳಷ್ಟು ಪ್ರಯೋಜನವನ್ನ ಪಡಿತೀರಾ. ವಿದೇಶದಲ್ಲಿ ಉದ್ಯೋಗಾವಕಾಶಗಳು ಸಿಗುತ್ತೆ ಮೇಷರಾಶಿಯವರಿಗೆ ಮಂಗಳನಿಂದ. ಕೆಲಸದಲ್ಲಿ ತೃಪ್ತಿಯನ್ನ ಪಡಿತೀರಾ. ಉದ್ಯೋಗದಲ್ಲಿ ಮೇಷರಾಶಿಯವರಿಗೆ ಬಡ್ತಿ ಸಿಗುವ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಮೇಷರಾಶಿಯವರು ಉತ್ತಮ ಲಾಭವನ್ನ ಪಡಿತೀರಾ. ಕರ್ಕಾಟಕ ರಾಶಿ. ನೋಡಿ, ಕರ್ಕಾಟಕ ರಾಶಿಯವರಿಗೆ ಮಂಗಳ ಗ್ರಹದ ಉದಯ ಸಾಕಷ್ಟು ಫಲಪ್ರದವಾಗತ್ತೆ. ಅದರ ಪರಿಣಾಮ ನಿಮ್ಮ ಹೆಚ್ಚಿನ ಕೆಲಸದಲ್ಲಿ ಕರ್ಕಾಟಕ ರಾಶಿಯವರು ಯಶಸ್ವಿ ಆಗ್ತೀರಾ. ಮತ್ತೊಂದು ಕಡೆ ಕಚೇರಿಯಲ್ಲಿ ಪ್ರಮುಖ ಹುದ್ದೆಯನ್ನ ಪಡಿತೀರಾ. ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಸಂಬಂಧ ಬಲವಾಗತ್ತೆ. ಆದಾಯವನ್ನ ಗಳಿಸೋದಕ್ಕೆ ಹೊಸ ಅವಕಾಶಗಳು ನಿಮಗೆ ಸೃಷ್ಟಿಯಾಗತ್ತೆ. ಕಟಕ ರಾಶಿಯವರಿಗೆ ನಿಮ್ಮ ಎಲ್ಲಾ ತಂತ್ರಗಳು ಕೂಡ ಪರಿಣಾಮಕಾರಿಯಾಗತ್ತೆ. ವ್ಯಾಪಾರದಲ್ಲಿ ನಿಮ್ಮ ಪಾಲುದಾರಿಕೆಯಿಂದ ಉತ್ತಮ ಬೆಂಬಲ ಸಿಗತ್ತೆ. ಮತ್ತೆ ನಿಮ್ಮ ಸ್ಥಾನ ಈಗೇನಿದೆ ಕೆಲಸದಲ್ಲಿ ಮಂಗಳನ ಉದಯ ಆಗಿರೋದ್ರಿಂದ ಉನ್ನತ ಸ್ಥಾನಕ್ಕೆ ಹೋಗ್ತೀರಾ ಕಟಕ ರಾಶಿಯವರು. ಓವರ್ ಆಲ್ ಆಗಿ ಕಟಕ ರಾಶಿಯವರಿಗೆ ಬಹಳ ಚೆನ್ನಾಗಿದೆ ಮಂಗಳನ ಉದಯದಿಂದ. ಸಿಂಹರಾಶಿ. ನೋಡಿ, ಸಿಂಹರಾಶಿಯವರಿಗೆ ಮಂಗಳನ ಉದಯ ಬಹಳ ಒಳ್ಳೆಯ ಫಲಿತಾಂಶವನ್ನ ತೋರಿಸುತ್ತೆ. ನಿಮ್ಮೆಲ್ಲ ಅಪೂರ್ಣ ಕೆಲಸಗಳು ಕೂಡ ಪೂರ್ಣವಾಗತ್ತೆ. ವಿದ್ಯಾರ್ಥಿಗಳಿಗೆ ಈ ಸಮಯ ಬಹಳಷ್ಟು ಚೆನ್ನಾಗಿದೆ. ನಿಮ್ಮ ಪ್ರೀತಿಯ ಸಂಬಂಧ ಗಟ್ಟಿಯಾಗತ್ತೆ ಸಿಂಹರಾಶಿಯವರಿಗೆ. ಸಿಂಹರಾಶಿಯ ವ್ಯಾಪಾರಸ್ಥರು ವ್ಯಾಪಾರದಲ್ಲಿ ಸಾಕಷ್ಟು ಲಾಭವನ್ನ ಗಳಿಸ್ತೀರಾ. ಹಠಾತ್ ಆರ್ಥಿಕ ಲಾಭ ಆಗುವ ಸಾಧ್ಯತೆ ಇದೆ ಸಿಂಹರಾಶಿಯವರಿಗೆ. ನಿಮ್ಮ ವೃತ್ತಿಯಲ್ಲಿ ಸಾಕಷ್ಟು ಪ್ರಗತಿಯನ್ನ ಕಾಣ್ತೀರಾ. ಜೀವನ ಸಂಗಾತಿಯೊಂದಿಗೆ ನಡೀತಾ ಇರುವಂತ ಜಗಳಗಳು ಕಾಲಕ್ರಮೇಣ ಹಂತ ಹಂತವಾಗಿ ಬಗೆಹರಿಯುತ್ತಾ ಹೋಗುತ್ತೆ ಮಂಗಳನ ಉದಯದಿಂದ. ವಿದೇಶದಿಂದ ಉತ್ತಮ ಉತ್ತಮವಾದಂಥ ಉದ್ಯೋಗಾವಕಾಶವನ್ನ ಪಡಿತೀರಾ ಸಿಂಹರಾಶಿಯವರು. ವಿದೇಶ ಪ್ರವಾಸಕ್ಕೂ ಹೋಗುವ ಸಾಧ್ಯತೆ ಇದೆ ಸಿಂಹರಾಶಿಯವರಿಗೆ. ಓವರ್ ಆಲ್ ಆಗಿ ಬಹಳ ಚೆನ್ನಾಗಿದೆ ಮಂಗಳನ ಅನುಗ್ರಹದಿಂದ. ಧನುರ್ರಾಶಿ. ನೋಡಿ, ಮಂಗಳ ಉದಯಿಸಿರೋದು ಧನುರ್ರಾಶಿಯಲ್ಲಿ. ಹಾಗಾಗಿ ಧನುರ್ರಾಶಿಯ ಜನರಿಗೆ ಬಹಳ ಪ್ರಯೋಜನವನ್ನ ತರ್ತಾನೆ ಮಂಗಳ. ಧೈರ್ಯ, ಶಕ್ತಿ, ಆತ್ಮವಿಶ್ವಾಸವನ್ನ ಹೆಚ್ಚಾಗತ್ತೆ ಧನುರ್ರಾಶಿಯವರಿಗೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ನಿರ್ಧಾರವನ್ನ ತೆಗೆದುಕೋತೀರಾ. ನೀವು ತೆಗೆದುಕೊಳ್ಳುವಂತ ನಿರ್ಧಾರದಲ್ಲಿ ಖಂಡಿತ ಯಶಸ್ವಿ ಆಗ್ತೀರಾ. ಒಂದಷ್ಟು ಧನುರ್ರಾಶಿಯವರಿಗೆ ಮದುವೆ ಕೂಡ ನಿಶ್ಚಯವಾಗುತ್ತೆ. ಅದರಲ್ಲಿ ಮದುವೆ ನಿಶ್ಚಯವಾಗಿ ಅದರಲ್ಲಿ ಯಶಸ್ಸನ್ನು ಕೂಡ ಗಳಿಸ್ತೀರಾ. ಓವರಾಲ್ ಆಗಿ ಮಂಗಳನಿಂದ ಧನುರಾಶಿಯವರಿಗೂ ಕೂಡ ಬಹಳಷ್ಟು ಒಳ್ಳೆಯದಾಗುತ್ತೆ. ಬಹಳ ಒಳ್ಳೆ ಒಳ್ಳೆಯ ಫಲಿತಾಂಶಗಳನ್ನು ಪಡಿತೀರಾ ಧನುರಾಶಿಯವರು ಅಂತಲೇ ಹೇಳಬಹುದು. ನೋಡಿ, ಈ ನಾಲ್ಕು ರಾಶಿಯವರಿಗೆ ಮಂಗಳನ ಉದಯ ಬಹಳ ಒಳ್ಳೆಯ ಫಲಿತಾಂಶವನ್ನು ತಂದು ಕೊಡ್ತಾನೆ. ಮೇಷರಾಶಿಯವರಿಗೆ, ಕರ್ಕಾಟಕ ರಾಶಿಯವರಿಗೆ, ಸಿಂಹರಾಶಿಯವರಿಗೆ ಹಾಗೆ ಧನುರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಮಂಗಳನ ಉದಯದಿಂದ ಧನುರಾಶಿಯವರಿಗೆ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು, ಮದುವೆ ಆಗದಲೇ ಇದ್ದಂಥವರಿಗೆ ಮದುವೆ ಕೂಡ ಫಿಕ್ಸ್ ಆಗುತ್ತೆ. ಅದರ ಜೊತೆಗೆ ವ್ಯಾಪಾರಸ್ಥರಿಗೆ ಉತ್ತಮ ಆಗುತ್ತೆ. ಕೆಲಸದಲ್ಲೂ ಕೂಡ ಬಡ್ತಿ ಸಿಗುವ ಸಾಧ್ಯತೆ ಇದೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.